ಈ ವಿಡಿಯೋದಲ್ಲಿ ನಾವು ಕೇದಾರ್ನಾಥ್ನ ಹತ್ತಿರದಲ್ಲಿರುವ ಒಂದು ರೈಲ್ವೆ ಸ್ಟೇಷನ್ಗಿರುವ ರೈಲಿನ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದೇವೆ. ಆ ರೈಲು ಎಲ್ಲಿಂದ ಇರ್ತದೆ, ಆ ರೈಲಿನ ಟಿಕೆಟ್ ದರ ಎಷ್ಟಿದೆ, ಆ ರೈಲಿನ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಮಾಹಿತಿಯನ್ನು ನೀಡಲಿದ್ದೇವೆ. ಅದ್ರ ಬಗ್ಗೆ ನಾವು ಇದರ ಹಿಂದೆ ಕೂಡ ಒಮ್ಮೆ ವಿಡಿಯೋ ಮಾಡಿದ್ದೇವೆ. ಆ ವಿಡಿಯೋ ನೋಡಿದ್ರೆ ಈ ವಿಡಿಯೋ ನೋಡಬೇಕಂತಿಲ್ಲ ನೀವು. ತುಂಬಾ ಜನ ಅದರ ಬಗ್ಗೆ ಕೇಳ್ತಾ ಇರೋದ್ರಿಂದ ಇನ್ನೊಮ್ಮೆ ವಿಡಿಯೋನ ಮಾಡ್ತಾ ಇದ್ದೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಕೇದಾರ್ನಾಥ್ ಇರೋದು ಉತ್ತರಾಖಂಡ್ ರಾಜ್ಯದಲ್ಲಿ. ಕೇದಾರ್ನಾಥ್ಗೆ ಹತ್ತಿರದಲ್ಲಿ ಎರಡು ಪ್ರಮುಖ ರೈಲ್ವೆ ಸ್ಟೇಷನ್ಗಳಿವೆ. ಸದ್ಯಕ್ಕೀಗ ಹರಿದ್ವಾರ ಮತ್ತೆ ರಿಷಿಕೇಶ್ ರೈಲ್ವೆ ಸ್ಟೇಷನ್ಗಳೇ ಹತ್ತಿರದ ರೈಲ್ವೆ ಸ್ಟೇಷನ್ಗಳಾಗಿವೆ. ಕೇದಾರ್ನಾಥ್ಗೆ ಇನ್ನೂ ಹತ್ತಿರದಲ್ಲಿ ಒಂದು ರೈಲ್ವೆ ನಿಲ್ದಾಣ ಆಗ್ತಾ ಇದೆ. ಅದ್ರ ಬಗ್ಗೆ ನಾವು ಮುಂದೆ ಯಾವತ್ತಾದರೂ ವಿಡಿಯೋದಲ್ಲಿ ಮಾಹಿತಿ ನೀಡುತ್ತೇವೆ. ಸದ್ಯಕ್ಕೀಗ ಹರಿದ್ವಾರ ಮತ್ತೆ ರಿಷಿಕೇಶ್ ರೈಲ್ವೆ ಸ್ಟೇಷನ್ಗಳೇ ಹತ್ತಿರದ ರೈಲ್ವೆ ಸ್ಟೇಷನ್ಗಳಾಗಿವೆ. ನಾವಿವತ್ತು ನೋಡ್ತಾ ಇರೋ ಟ್ರೈನ್ ಈ ಎರಡೂ ರೈಲ್ವೆ ಸ್ಟೇಷನ್ಗೆ ಹೋಗ್ತದೆ. ಯೋಗನಗರ್ ರಿಷಿಕೇಶ್ ರೈಲ್ವೆ ಸ್ಟೇಷನ್ ಮತ್ತೆ ಹರಿದ್ವಾರ ರೈಲ್ವೆ ಸ್ಟೇಷನ್ಗೆ ಹೋಗ್ತದೆ. ಆ ರೈಲ್ ಇರೋದು ಮಂಗಳೂರಿಂದ. ಮಂಗಳೂರಿಂದ ಈ ರೈಲ್ ಇರ್ತದೆ. ಪ್ರತಿ ಶುಕ್ರವಾರ ಇರ್ತದೆ. ನಿಮ್ಗೆ ಯಾವುದೇ ಸಮಯದಲ್ಲಿ ಹೋಗೋದಾದ್ರೂ ಹರಿದ್ವಾರ ರಿಷಿಕೇಶಿಗೆ ಇದೇ ರೈಲ ಮೂಲಕ ಹೋಗಬಹುದಾಗಿದೆ. ಮಂಗಳೂರಿಂದ ಪ್ರತಿ ಶುಕ್ರವಾರ ರಾತ್ರಿ ಎಂಟು ಗಂಟೆ ಹತ್ತು ನಿಮಿಷಕ್ಕೆ ಇರ್ತದೆ ಈ ಟ್ರೈನ್. ಉಡುಪಿನ ರಾತ್ರಿ ಒಂಬತ್ತು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಬಂದು ತಲುಪ್ತದೆ. ಶುಕ್ರವಾರ ಮಂಗಳೂರಿಂದ ಹೊರಟ ಈ ರೈಲು ಹರಿದ್ವಾರ ರಿಷಿಕೇಶ್ನ ಆದಿತ್ಯವಾರ ಹೋಗಿ ತಲುಪ್ತದೆ. ಆದಿತ್ಯವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಹರಿದ್ವಾರವನ್ನು ಹೋಗಿ ತಲುಪಿದರೆ ರಿಷಿಕೇಶ್ನ ಹೋಗಿ ತಲುಪುವಾಗ ಮಧ್ಯಾಹ್ನ ಒಂದು ಗಂಟೆ ಮೂವತ್ತೈದು ನಿಮಿಷ ಆಗಿರ್ತದೆ. ಈಗ ಟಿಕೆಟ್ ದರದ ಬಗ್ಗೆ ನೋಡೋಣ. ಮಂಗಳೂರಿಂದಾನೇ ಕೊಟ್ಟಿದ್ದೇವೆ ನಾವು. ಒಂಬೈನೂರ ಮೂವತ್ತು ರೂಪಾಯಿಂದ ಪ್ರಾರಂಭ ಆಗ್ತದೆ sleeper coach. Third A C economy ಆದ್ರೆ ಎರಡ್ ಸಾವಿರದ ಮುನ್ನೂರ ಐದು ರೂಪಾಯಿ ಆಗ್ತದೆ. ಅದೇ ಥರ್ಡ್ ಎ ಸಿ ಆದ್ರೆ ಎರಡ್ ಸಾವಿರದ ನಾನೂರು ರೂಪಾಯಿ ಆಗ್ತದೆ. ಅದೇ ಸೆಕೆಂಡ್ ಎ ಸಿ ಆದ್ರೆ ಮೂರ್ ಸಾವಿರದ ಐನೂರು ರೂಪಾಯಿ ಆಗ್ತದೆ. ಈ ರೀತಿಯಲ್ಲಿ ಇದರ ಟಿಕೆಟ್ ದರ ಇದೆ. ನೀವು ಮಂಗಳೂರಿಂದ ಸೀದಾ ಹರಿದ್ವಾರ ರಿಷಿಕೇಶ್ ಹೋಗೋದಾದ್ರೆ ಈ ರೀತಿಯಲ್ಲಿ ಟಿಕೆಟ್ ದರ ಇದೆ. ಈಗ ಹರಿದ್ವಾರ ಅಥವಾ ರಿಷಿಕೇಶ್ನ ತಲುಪಿದ ಮೇಲೆ ಮುಂದೆ ನಾವು ಹೇಗೆ ಕೇದಾರ್ನಾಥ್ನ ತಲುಪೋದು ಅನ್ನೋದ್ರ ಬಗ್ಗೆ ಕೂಡ ನಾವು ಮಾಹಿತಿ ನೀಡ್ತೇವೆ. ಈಗ ಹರಿದ್ವಾರವನ್ನ ತಲುಪಿದ್ರೆ ಕರ್ನಾಟಕದಿಂದ ಹರಿದ್ವಾರಕ್ಕೆ ರೈಲಿನ ಮೂಲಕ ಬಂದು ನೀವು ತಲುಪಿದ್ರೆ ಹರಿದ್ವಾರದಿಂದ ಸೋನ್ಪ್ರಾಯ್ಗೆ ನೀವು ಬಸ್ ಮೂಲಕ ಹೋಗಬೇಕು. ಹರಿದ್ವಾರದಿಂದ ಸೋನ್ಪ್ರಾಯ್ಗೆ ತುಂಬಾ ಬಸ್ಗಳಿರ್ತದೆ, ನೀವು ಬಸ್ ಮೂಲಕ ಹೋಗಬಹುದಾಗಿದೆ. ಆನ್ಲೈನ್ ಅಲ್ಲಿ ನೀವು ಬುಕ್ ಮಾಡ್ಕೊಂಡು ಹೋಗ್ತೀರಾ ಅಂದ್ರೆ ಒಂದ್ ಸಾವಿರ ರೂಪಾಯಿ ಎಲ್ಲ ಟಿಕೆಟ್ ಇರ್ತದೆ. ಸೋನ್ಪ್ರಾಯ್ಗಿಂದ ನೆಕ್ಸ್ಟ್ ಗೌರಿಕುಂಡ್ ಅಂತ ಇದೆ, ಅಲ್ಲಿಂದನೇ ಟ್ರೆಕ್ಕಿಂಗ್ ಪ್ರಾರಂಭ ಆಗೋದು. ಸೋನ್ಪ್ರಾಯಗ್ ವರೆಗೆ ನಿಮ್ಮ ವೆಹಿಕಲ್ ಅಲ್ಲೂ ಕೂಡ ನೀವು ಬರ್ಬೋದು. ಸೋನ್ಪ್ರಾಯಗ್ ಮುಂದೆ ಯಾವುದೇ ವೆಹಿಕಲ್ ಹೋಗೋದಿಲ್ಲ, ಅಲ್ಲಿ ಶೇರಿಂಗ್ ಜೀಪ್ಗಳು ಮಾತ್ರ ಹೋಗ್. ಸೋನ್ಪ್ರಾಯಗ್ ಇಂದ ಗೌರಿಕುಂಡ್ ವರೆಗೆ ನೀವು ಶೇರಿಂಗ್ ಜೀಪ್ ಅಲ್ಲಿ ಹೋಗಬೇಕು. ಗೌರಿಕುಂಡಿಂದನೇ ಟ್ರೆಕ್ಕಿಂಗ್ ಪ್ರಾರಂಭ ಆಗೋದು. ಗೌರಿಕುಂಡಿಂದ ನೀವು ನಡೆದುಕೊಂಡು ಹೋಗಿ ಕೇದಾರ್ನಾಥ್ನ ತಲುಪಬಹುದಾಗಿದೆ. ಈ ರೀತಿಯಲ್ಲಿ ನೀವು ಕೇದಾರ್ನಾಥ್ನ ತಲುಪಬಹುದು. ಇನ್ನು ಹೆಲಿಕಾಪ್ಟರ್ ಮೂಲಕ ಆದ್ರೆ ಹೇಗೆ ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೇವೆ. ಅದನ್ನ ನಾವು ಈ ವಿಡಿಯೋದ ಕೊನೆಯಲ್ಲಿ ಕೊಡ್ತೇವೆ. ಆ ವಿಡಿಯೋ ಕೂಡ ಮಿಸ್ ಮಾಡದೆ ನೋಡಿ. ಹೆಲಿಕಾಪ್ಟರ್ ಬುಕಿಂಗ್ ಎಲ್ಲಿ ಮಾಡಬೇಕು, ಹೆಲಿಕಾಪ್ಟರ್ ಟಿಕೆಟ್ ದರ ಎಷ್ಟಿದೆ, ಅದರ ಬಗ್ಗೆ ಎಲ್ಲ ವಿಡಿಯೋ ಮಾಡಿದ್ದೇವೆ. ಆ ವಿಡಿಯೋನ ಮಿಸ್ ಮಾಡದೆ ನೋಡಿ. ಇವಾಗ ನಾವು ಆ ರೈಲು ಯಾವಾಗ ರಿಟರ್ನ್ ಇರ್ತದೆ ಅಂತ ನೋಡೋಣ. ಈ ರೈಲು ಆದಿತ್ಯವಾರ ಬಂದಿರ್ತದೆ ನೋಡಿ, ಸೋಮವಾರ ಬೆಳಿಗ್ಗೆನೇ ರಿಟರ್ನ್ ಹೋಗ್ತದೆ. ಹಾಗಾಗಿ ನೀವು ಈ ರೈಲಿನಲ್ಲೇ ರಿಟರ್ನ್ ಬರ್ಲಿಕ್ಕೆ ಆಗೋದಿಲ್ಲ. ನೀವು ಒಂದು ವಾರ ಅಲ್ಲಿರೋ ಪ್ಲೇಸ್ಗಳನ್ನೆಲ್ಲ ನೋಡ್ತೀರಾ ಅಂದ್ರೆ ನೆಕ್ಸ್ಟ್ ನೀವು ಸೋಮವಾರ ಬರ್ಬೋದು. ಈ ರೈಲು ಸೋಮವಾರ ಬೆಳಿಗ್ಗೆ ಆರು ಗಂಟೆ ಹದಿನೈದು ನಿಮಿಷಕ್ಕೆ ರಿಷಿಕೇಶಿಂದ ಹೊರಡ್ತದೆ. ಹರಿದ್ವಾರವನ್ನ ಬೆಳಿಗ್ಗೆ ಏಳು ಗಂಟೆ ಮೂವತ್ತೈದು ನಿಮಿಷಕ್ಕೆ ಬಂದು ತಲುಪ್ತದೆ. ಈ ರೈಲು ಅಲ್ಲಿ ಸೋಮವಾರ ಹೊರಟು ನೀವು ಬಂದು ಉಡುಪಿ ಅಥವಾ ಮಂಗಳೂರನ್ನ ತಲುಪುವಾಗ ಮಂಗಳವಾರ ಆಗಿರ್ತದೆ. ಈ ರೈಲು ಉಡುಪಿನ ತಲುಪುವಾಗ ಮಂಗಳವಾರ ರಾತ್ರಿ ಒಂಬತ್ತು ಗಂಟೆ ಹದಿನೆಂಟು ನಿಮಿಷ ಆಗಿರ್ತದೆ. ಮಂಗಳೂರಿನ ಹೋಗಿ ತಲುಪುವಾಗ ರಾತ್ರಿ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷ ಆಗಿರ್ತದೆ. ಟಿಕೆಟ್ ದರ ನೋಡಬಹುದು, ಸೇಮ್ ಇದೆ. ಸ್ಲೀಪರ್ ಕೋಚ್ ಆದ್ರೆ ಒಂಬೈನೂರ ಮೂವತ್ತರಿಂದನೇ ಪ್ರಾರಂಭ ಆಗ್ತದೆ. ನೀವು ಸ್ಲೀಪರ್ ಕೋಚಲ್ಲಿ ಹೋಗೋದಾದ್ರೆ ಹೋಗ್ಬೋದು. ನಿಮಗೆ ಕಡಿಮೆ ಖರ್ಚಲ್ಲಿ ಆಗ್ಬೇಕಂತಿದ್ರೆ ಮಾತ್ರ ಸ್ಲೀಪರ್ ಕೋಚ್ನ ಆಯ್ಕೆ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಎ ಸಿ ಕೋಚ್ಗಳನ್ನ ಆಯ್ಕೆ ಮಾಡ್ಕೊಳ್ಳಿ. ಈ ರೈಲಿನಲ್ಲಿ ರಿಟರ್ನ್ ಬರ್ಲಿಕ್ಕೆ ನಿಮ್ಗೆ ಆಗ್ತಾ ಇಲ್ಲ ಅಂದ್ರೆ ಬೇರೆ ಯಾವುದೇ ರೈಲಿನಲ್ಲಿ ಬರೋದಾದ್ರೆ ಹೇಗೆ ಬರ್ಬೇಕಂತ ನೋಡೋಣ.
ನೀವು ಕೇದಾರ್ನಾಥಲ್ಲಿ ಇರ್ತೀರ ನೋಡಿ, ಕೇದಾರ್ನಾಥಿಂದ ರಿಟರ್ನ್ ಬರುವಾಗ ಕೇದಾರ್ನಾಥಿಂದ ನೀವು ಸೋನ್ಪ್ರಯಾಗ್ವರೆಗೆ ಬಂದು ಸೋನ್ಪ್ರಯಾಗಿಂದ ನಿಮಗೆ ಬಸ್ ಸಿಗ್ತದೆ. ಸೋನ್ಪ್ರಯಾಗಿಂದ ಹರಿದ್ವಾರಕ್ಕೆ ಬಸ್ ಮೂಲಕ ಹೋಗಿ ಹರಿದ್ವಾರದಿಂದ ನೀವು ದೆಹಲಿಗೆ ಹೋಗಬೇಕಾಗ್ತದೆ. ಹರಿದ್ವಾರದಿಂದ ನಿಮಗೆ ಡೈರೆಕ್ಟ್ ರಿಟರ್ನ್ ಟ್ರೈನ್ ಸಿಗೋದಾದ್ರೆ ಬರ್ಬೋದು ಕರ್ನಾಟಕಕ್ಕೆ, ಇಲ್ಲಾಂದ್ರೆ ನೀವು ಹರಿದ್ವಾರದಿಂದ ದೆಹಲಿಗೆ ಹೋಗಬೇಕು. ದೆಹಲಿಯಿಂದ ನಿಮಗೆ ಕರ್ನಾಟಕಕ್ಕೆ ರೈಲ್ ಸಿಗ್ತದೆ. ದೆಹಲಿಯಿಂದ ನಿಮಗೆ ಕರ್ನಾಟಕಕ್ಕೆ ರೈಲ್ ಸಿಗ್ತದೆ. ಹರಿದ್ವಾರದಿಂದ ದೆಹಲಿಗೆ ಬಂದು ದೆಹಲಿಯಿಂದ ನೀವು ಕರ್ನಾಟಕಕ್ಕೆ ರೈಲಿನ ಮೂಲಕ ಬರಬೇಕು. ಈ ರೀತಿಯಲ್ಲಿ ನೀವು ಕರ್ನಾಟಕಕ್ಕೆ ಬರ್ಬೋದಾಗಿದೆ. ನಿಮಗೆ ಡೈರೆಕ್ಟ್ ಟ್ರೈನ್ ಹರಿದ್ವಾರದಿಂದ ಸಿಗ್ತಾ ಇಲ್ಲ ಅಂದ್ರೆ ನೀವು ಈ ರೀತಿಯಲ್ಲಿ ಬರ್ಬೋದು. ಕೇದಾರ್ನಾಥಿಗೆ ಹೋಗಬೇಕಾದ್ರೆ ಯಾವ ಥರ ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾಗ್ತದೆ ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೇವೆ, ಅದನ್ನು ಕೂಡ ಮಿಸ್ ಮಾಡದೆ ನೋಡಿ. ಇನ್ನು ಹೋಟೆಲ್ ಬುಕಿಂಗ್, ಇನ್ನು ರೂಮ್ ಬುಕಿಂಗ್ ಹೇಗೆ ಮಾಡುವುದು, ಹೆಲಿಕಾಪ್ಟರ್ ಬುಕಿಂಗ್ ಹೇಗೆ ಮಾಡುವುದು, ಅದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡಿದ್ದೇವೆ. ನೀವು ಕೇದಾರ್ನಾಥ್ ಯಾತ್ರಾ ಪ್ಲೇ ಲಿಸ್ಟ್ನ ಚೆಕ್ ಮಾಡೋದು ಮರಿಬೇಡಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.